ಹಾಯ್ ಹಲೋ ನಮಸ್ಕಾರ ಗೆಳೆಯರೇ. ಒಂದು ತರ್ಟಿ ಫಾರ್ಟಿ ಸೈಜಲ್ಲಿ ಮನೆ ಕಟ್ಟೋಕ್ಕೆ ಏನೇನೆಲ್ಲ ವಸ್ತು ಯೂಸ್ ಆಗುತ್ತೆ ಬನ್ನಿ ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಇದೆಲ್ಲ ಕಾಣ್ತಾ ಇರೋದು ಮರಳು, ಉಸುಗಂತಾರೆ ಹಳ್ಳಿ ಕಡೆಗೆಲ್ಲ. ಮಿನಿಮಮ್ ಎಂಟರಿಂದ ಹತ್ತು ಟ್ರಿಪ್ ಉಸುಗಿದೆ. ಇದೆಲ್ಲನೂ ಯೂಸ್ ಆಗುತ್ತೆ ನಿಮಗೆ. ಬೇಸ್ಮೆಂಟಿಂದ ಮೇಲೆ ಛತ್ತಾಗೋವರೆಗೂ ನಿಮಗೆ ಮರಳೇ ಯೂಸ್ ಆಗುತ್ತೆ. ಆಮೇಲೆ ಈ ಕಡೆ ಬಂದುಬಿಟ್ರೆ ಜಲ್ಲಿ ಸ್ಟಾಕಲ್ಲಿ ತಂದಿದ್ದೀವಿ. ಆವಾಗಲೇ ಫಸ್ಟಿಗೆ ಒಂದು ಟ್ರಿಪ್ಪು ಖಾಲಿಯಾಗಿದೆ, ಇವಾಗ ಮತ್ತೆ ಎರಡು ಟ್ರಿಪ್ ತಂದಿದ್ದೀವಿ. ಇದಾದ ನಂತರ ಮತ್ತು ಇಟಂಗಿ ಇಟಂಗಿ ಬೇಕು. ಯಾಕಂತಂದರೆ ಒಳಗಡೆ ಕಿಚನ್ ರೂಮ್ ಕಟ್ಟೋಕ್ಕೆ, ಮೇಲ್ಗಡೆ ಪ್ಯಾರಾಫಿಟ್ ಕಟ್ಟೋಕ್ಕೆ, ಮತ್ತು ಬಾತ್ರೂಮ್ ಕಿಚನ್ ಎಲ್ಲನೂ ಕಟ್ಟೋಕ್ಕೆ ಯೂಸ್ ಆಗುತ್ತೆ. ಇಟ್ಟಂಗಿ ಆದ ನಂತರ ಮೇಲ್ಗಡೆ ಛತ್ತಿಗೋಸ್ಕರ ಆ್ಯಂಗ್ಲರ್ ತಂದಿದ್ದೀವಿ. ಅಲ್ಲಿ ಕಾಣ್ತಾ ಇದೆ ನಿಮಗೆ ಸ್ಟಾಕಲ್ಲಿ ಆ್ಯಂಗ್ಲರು. ಯಾಕಂದರೆ ಹಳ್ಳಿ ಕಡೆ ಜಾಸ್ತಿ ಹಾರ್ಡ್ ವರ್ಕ್ ಇರುತ್ತೆ, ಅದಕ್ಕೋಸ್ಕರನೇ ಜಾಸ್ತಿ ಆ್ಯಂಗ್ಲರ್ ಹಾಕುತ್ತಾರೆ. ಅದಾದ ನಂತರ ಮತ್ತು ಈ ಕಡೆ ಬಂದರೆ ಕಲ್ಲು, ಇವೆಲ್ಲ ಬಾಂಡ್ ಅಂತಾರೆ ಹಳ್ಳಿ ಕಡೆ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಇವಾಗೆಲ್ಲ ಸಿಟಿಲೆಲ್ಲ ಕಮ್ಮಿ ಆಗಿದೆ. ಹಳ್ಳಿ ಕಡೆ ಸ್ಟ್ರಾಂಗ್ ಜನನೂ ಜಾಸ್ತಿ ವೇಟ್ ಎತ್ತುತ್ತಾರೆ. ಆಮೇಲೆ ಲಾಸ್ಟು ಫಸ್ಟಲ್ಲಿ ತಂದಿರೋದು ಜಲ್ಲಿ, ಇದು ಸ್ಟಾಕ್ ಇದೆ ಮನೆ ಹತ್ರನೇ, ಅದಕ್ಕೋಸ್ಕರನೇ ಇಲ್ಲಿ ಮನೆ ಹತ್ರನೇ ಬಿದ್ದಿದೆ. ಓಕೆ, ಬಾಯ್ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ.